ಹೊನ್ನಾವರದ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಪಟ್ಟಣ ಪಂಚಾಯತ ನಿವೃತ್ತ ಕಾರ್ಮಿಕರಾದ ಕಮಲಾ ಹಿರಣ್ಣಯ್ಯ ಹರಿಜನ್ ಅವರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದ್ರು. ಬಳಿಕ ಎಲ್ಲ ಪೌರ ಕಾರ್ಮಿಕರಿಗೂ ಶುಭಾಶಯ ಕೋರಿದ್ರು. ಪಟ್ಟಣ ಪಂಚಾಯತ ಮುಖ್ಯಾಧಿಕಾರಿ ಏಸು ಎಸ್ ಬೆಂಗಳೂರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ಪರಿಸರ ಸುಂದರವಾಗಿಡಲು ಪೌರ ಕಾರ್ಮಿಕರ ಶ್ರಮವೇ ಕಾರಣ. ಒಂದು ದಿನ ಅವರು ಕೆಲಸ ಮಾಡಿಲ್ಲ ಅಂದ್ರೆ ಆ ಪ್ರದೇಶವನ್ನು ಊಹಿಸಲು ಸಾಧ್ಯವಾಗದು. ಪೌರ ಕಾರ್ಮಿಕರು ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡುವ ವೈದ್ಯರಿದ್ದಂತೆ ಎಂದು ಹೇಳಿದ್ರು. ರಾಜ್ಯ ಪೌರ ಕಾರ್ಮಿಕರ ಸಂಘಟನೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ತಮ್ಮ ಅನುಭವಗಳನ್ನು ಹಾಗೂ ಪೌರ ಕಾರ್ಮಿಕರ ಸ್ಥಿತಿಗತಿಗಳು ಹೇಗಿತ್ತು ಎಂಬುದನ್ನು ವಿವರಿಸಿದ್ರು.
ಘನ ಸರ್ಕಾರದ ಒಂದು ಆದೇಶದಂತೆ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಇಡೀ ರಾಜ್ಯಾದ್ಯಂತ ಪೌರ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡಬೇಕಂತೇಳಿ ಒಂದು ಏನು ಸುತ್ತೋಲೆ ಇದೆ. ಹೊನ್ನಾವರ ಪಟ್ಟಣ ಪಂಚಾಯಿತಿಯಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಪೌರ ಕಾರ್ಮಿಕ ಸೇವೆ ಬಹಳ ಪವಿತ್ರ ಸೇವೆ ಅಂತೇಳಿ ನಾನು ಭಾವಿಸ್ತೀನಿ. ಕಾರಣ ಇಷ್ಟೇ, ಪೌರ ಕಾರ್ಮಿಕರು ಇಲ್ಲದೇ ಇದ್ದರೆ, ಕೇವಲ ಇಲ್ಲದೇ ಇದ್ದರೆ, ಪೌರ ಕಾರ್ಮಿಕ ಸೇವೆ ಮಾಡದೇ ಇದ್ದರೆ ಆ ಪಟ್ಟಣದ ಪರಿಸ್ಥಿತಿ ಏನಾಗ್ತಿರುತ್ತೆ ಅಂತ ಊಹಿಸಿಕೊಳ್ಳಲು ಸಹಿತ ಅಸಾಧ್ಯ ಆಗುತ್ತೆ. ಪೌರ ಕಾರ್ಮಿಕರ ವರ್ಗದ ಬದುಕು ಹೇಗಿದೆ ಅಂದರೆ ಶತಶತಮಾನಗಳಿಂದ ಬಹುತೇಕ ನಿರ್ಲಕ್ಷ್ಯತೆ ಹಾಗೂ ದಮನಿತ ಎನ್ನುವುದರಲ್ಲಿ ನನಗೆ ಅತಿಶಯೋಕ್ತಿ ಏನು ಅನ್ಸಲ್ಲ. ಇಂಥ ಒಂದು ಶೋಚನೀಯ ಪರಿಸ್ಥಿತಿಯಲ್ಲೂ ಸಹಿತ ಸ್ವಾತಂತ್ರ್ಯ ದೊರಕಿದ ನಂತರ ಸಹಿತ ನಮ್ಮ ಪೌರ ಕಾರ್ಮಿಕ ಕಾಯಕ ಮಾಡೋದು ವರ್ಗವನ್ನು ಸಮಾಜ ನೋಡ್ತಕ್ಕಂಥ ರೀತಿ ಬಹಳ ಕೆಟ್ಟದಾಗಿತ್ತು.
ತಹಶೀಲ್ದಾರ್ ಪ್ರವೀಣ್ ಖರಾಂಡೆ ಅವರು ಮಾತನಾಡಿ, ಪಟ್ಟಣದ ಸ್ವಚ್ಛತೆ ಹಾಗೂ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿರುವ ಮುಖ್ಯಾಧಿಕಾರಿ ಏಸು ಬೆಂಗಳೂರು ಅವರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಒಬ್ಬ ಉತ್ತಮ ಅಧಿಕಾರಿ ಮನಸ್ಸು ಮಾಡಿದ್ರೆ ಏನು ಅಭಿವೃದ್ಧಿ ಸಾಧಿಸಲು ಸಾಧ್ಯ ಅನ್ನೋದನ್ನು ಏಸು ಬೆಂಗಳೂರು ಅವರೇ ಮಾದರಿ ಎಂದು ಹೇಳಿದ್ರು.
ನಾವು ಕಂಡಿದ್ದು ಏನಂತಂದ್ರೆ, ಹೊನ್ನಾವರ ಪಟ್ಟಣ ಪಟ್ಟಣ.
Honnavar ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳು ಯೇಸು ಸುಬ್ಬಣ್ಣವರವರು, ಅವ್ರ ಕಾರ್ಯವೈಖರಿ ಖಂಡಿತವಾಗಲೂ ನಿಮ್ಮ ಜೊತೆ ಇದೆ. ಜನಪ್ರತಿನಿಧಿಗಳಿರ್ಬೋದು, ಸಾಮಾನ್ಯ ಜನರು ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು. ಈಗ ತಾವು ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಇವಾಗ ನಿಮ್ಗೆ ಅವಕಾಶ ಇದೆ. ಚೀಫ್ ಆಫೀಸರ್ ಹೇಳಿದಾಗೆ ತಮ್ಮ ಮಕ್ಕಳಿಗೆ ನಾವು ಅದನ್ನು ಶಿಕ್ಷಣ ಕೊಡಬೇಕು. ಜೊತೆಗೆ ನನಗೆ ಒಂದು ಖಂಡಿತ ಒಂದು ವಿಷಯ ಅಂತ ಹೇಳು ಹೇಳಬೇಕಾಗಿದೆ. ಯಾಕಂದರೆ ನೀವು ಸ್ವಚ್ಛತೆ ಕಾರ್ಯ ಕಾರ್ಯ ಕಾರ್ಯವನ್ನು ಮಾಡ್ತಾ ಇರುವಾಗ ನಿಮ್ಮ ಆರೋಗ್ಯಕ್ಕೆ ಗಮನ ಕೊಡಬೇಕು, ನೀವು ಸ್ವಚ್ಛ ಇರಬೇಕು. ಸೊ ಪಟ್ಟಣ ಪಂಚಾಯತಿಯಿಂದ ಅವ್ರಿಗೆ ಗಮ್ ಕೀಟ್ ಕೊಡ್ತಾರೆ, ಗಂಬೂಟ್ ಇರ್ಬೋದು, ಮಾಸ್ಕ್ ಇರ್ಬೋದು, ಅದನ್ನು ಯಾರು ಯೂಸ್ ಮಾಡೋದಿಲ್ಲ. ಸೊ ಅದರಿಂದ ಏನಾಗುತ್ತೆ, ನಿಮ್ಮ ಆರೋಗ್ಯ ಇರ್ಬೋದು, ನಿಮ್ಮ ಫ್ಯಾಮಿಲಿ ಮಕ್ಕಳಿಗೆ ಆರೋಗ್ಯಕ್ಕೆ ಸಮಸ್ಯೆ ಆಗ್ಬೋದು.
ಉಪನ್ಯಾಸ ನೀಡಿದ ರವೀಂದ್ರ ಸುಬ್ಬ ಮಂಗಳ ಮಾತನಾಡಿ, ನಾನು ಒಬ್ಬ ಪೌರ ಕಾರ್ಮಿಕ ಕುಟುಂಬದಿಂದ ಬಂದಿದ್ದು, ಅವರ ಕಷ್ಟಗಳೇನು ಅನ್ನೋದು ನನಗೆ ಗೊತ್ತು. ಪೌರ ಕಾರ್ಮಿಕರು ನಗರದ ಸ್ವಚ್ಛತೆಯ ಬಗ್ಗೆ ಯೋಚಿಸುತ್ತಾರೆ ವಿನಃ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲ್ಲ. ನಿಮ್ಮನ್ನು ನಂಬಿ ನಿಮ್ಮ ಕುಟುಂಬ ಇದೆ. ಆದ್ದರಿಂದ ಪೌರ ಕಾರ್ಮಿಕರು ತಮ್ಮ ಆರೋಗ್ಯದ ಕಡೆ ಕಾಳಜಿ ವಹಿಸಬೇಕು ಎಂದು ಸಲಹೆ ನೀಡಿದರು.
ನಾನು ಹುಟ್ಟಿನಿಂದ ಇವತ್ತಿನವರೆಗೂ ಪೌರ ಕಾರ್ಮಿಕರ ಕಷ್ಟವನ್ನು ನಾನು ನೋಡಿದ್ದೇನೆ. ಅವರ ಕೆಲಸದಲ್ಲಿ ಅವರು ಅವಿ ಅನುಭವಿಸ್ತಕ್ಕಂಥ ಕಷ್ಟಗಳಿರ್ಬೋದು, ಅವರಿಗೆ ಸಂಬಳದಲ್ಲಿ, ಅವರ ಆರೋಗ್ಯಗಳಲ್ಲಿ, ಅವರ ಸಮಸ್ಯೆಗಳನ್ನು ಅವರು ಹೇಳಲಿಕ್ಕಾಗದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಾನು ನೋಡಿದ್ದೇನೆ. ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾದಂತಹ ಅಧಿಕಾರಿಗಳೇ ಅವರನ್ನು ಗುಲಾಮರ ರೀತಿಯಲ್ಲಿ ಬಳಸ್ಕೊಳ್ತಾರೆ ಹೆಚ್ಚಿನ ಪಕ್ಷದಲ್ಲಿ. ಅದು ಹೊನ್ನಾವರವನ್ನು ಹೊರತುಪಡಿಸಿ ನಾನು ಹೇಳ್ತಾ ಇದ್ದೇನೆ, ನಮ್ಮ ಸುಬ್ಬಣ್ಣ ಅವರು ಅವರ ತಂದೆಯಾಗಿ, ಪೌರ ಕಾರ್ಮಿಕರ ತಂದೆಯ ಸ್ವರೂಪದಲ್ಲಿ ನಿಂತು ಅವರನ್ನು ಕಾಪಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ನನಗೆ ಬಹಳ ಹೆಮ್ಮೆಯನ್ನು ಕೊಡ್ತಾ ಇದೆ.
ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ವಿಜಯ್ ಕಾಮತ್ ಮಾತನಾಡಿ, ಪೌರ ಕಾರ್ಮಿಕರು ನಿತ್ಯ ಪಟ್ಟಣದ ಸ್ವಚ್ಛತೆಗಾಗಿ ಶ್ರಮಿಸುತ್ತಿದ್ದಾರೆ. ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ಪ್ರಧಾನಿ ಮೋದಿಯವರ ಸ್ವಚ್ಛ ಭಾರತ ಅಭಿಯಾನದ ಸೈನಿಕರೆಂದರೆ ಪೌರ ಕಾರ್ಮಿಕರು ಎಂದು ಹೇಳಿದರು.
ಸ್ವಚ್ಛತಾ ಕಾರ್ಯಕರ್ತರು ನಮ್ಮ ಸಮಾಜಕ್ಕೆ ಒಂದು ಹೀರೋಗಳು. ಅವರ ಕೆಲಸವನ್ನು ಗೌರವಿಸುವುದು ಮತ್ತು ಅವರ ಶ್ರಮಕ್ಕೆ ಬೆಲೆ ನೀಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸ್ವಚ್ಛ ಭಾರತ್ ಅಭಿಯಾನದ ನಿಜವಾದ ಸೈನಿಕರೆಂದರೆ ನಮ್ಮ ಪೌರಕಾರ್ಮಿಕರು.
ಇದೇ ವೇಳೆ ಪಟ್ಟಣ ಪಂಚಾಯತ ಎಲ್ಲಾ ಪೌರ ಕಾರ್ಮಿಕರನ್ನು ಶಾಲು ಹೊದಿಸಿ, ಸಿಬ್ಬಂದಿಗಳಿರುವ ಫೋಟೋವನ್ನು ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ನಗರದ ಸ್ವಚ್ಛತೆ ಬಗ್ಗೆ ಶ್ರಮ ವಹಿಸುತ್ತಿರುವ ಪೌರ ಕಾರ್ಮಿಕರ ಕುರಿತಾದ ಇಂದು ಸಾಕ್ಷ್ಯ ಚಿತ್ರವನ್ನು ಪ್ರದರ್ಶಿಸಲಾಯಿತು. ಜೊತೆಗೆ ಬಹುಮುಖ ಪ್ರತಿಭೆ ಪಟ್ಟಣ ಪಂಚಾಯತ ಪೌರ ಕಾರ್ಮಿಕ ಚಿದಂಬರ್ ಅವರಿಂದ ಯಕ್ಷಗಾನ ನೃತ್ಯ ಪ್ರದರ್ಶನ ಹಾಗೂ ಮನೋರಂಜನಾ ಕಾರ್ಯಕ್ರಮ ಜರುಗಿತು.
ವೇದಿಕೆ ಮೇಲೆ ತಹಶೀಲ್ದಾರರಾದ ಪ್ರವೀಣ್ ಖರಾಂಡೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ವಿಜಯ್ ಕಾಮತ್, ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಮಹೇಶ್ ಮೇಸ್ತಾ, ಮೇಧಾ ನಾಯ್ಕ್, ಶಿವರಾಜ್ ಮೇಸ್ತಾ, ಪಟ್ಟಣ ಪಂಚಾಯತ್ ಆಡಳಿತ ವರ್ಗ, ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಹಾಗೂ ಪೌರ ಕಾರ್ಮಿಕರ ಕುಟುಂಬಸ್ಥರು, ಸಾರ್ವಜನಿಕರು ಈ ವೇಳೆ ಭಾಗವಹಿಸಿದ್ರು. ಯುವಜನ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ಕಾರ್ಯಕ್ರಮವನ್ನು ಸುಂದರವಾಗಿ ನಿರ್ವಹಿಸಿದ್ರು. ವೀರೇಶ್ ಜೊತೆಗೆ ವಿಶ್ವ, Nudisiri news, Honnavar.